ಲೇ, ಎಲ್ಲಿಗೆ ಹೋಗಿದೆ ಎಲ್ಲಿ ಗಂಟವ? ಹುಡುಕಿ ಹುಡುಕಿ ಸಾಕಾಯ್ತಲ್ಲ, ಇಷ್ಟೊತ್ತು ಗಂಟೆ ಎಲ್ಲಿಗೆ ಹೋಗಿದೆ ಅಂತವ? ಓ, ಒಂದ್ಸಲಿ ಎರಡ್ ಸಲಿ ಚಂದ ಎಲ್ಲಿಗ್ಲ ಹೋಗಿದೆ ನೀನು? ಏನ್ ಮಾನ ಮರದಿ ಬೇಡವಾ ಗಂಡ್ಸ್ಗೆ? ಲೇ ರಮೇಶ, ತಪ್ಪು ಮಾಡ್ದಿದ್ದವರು ಯಾರು ಇರಕ್ಕಿಲ್ಲ ಆಯ್ತಾ? ತಪ್ಪು ಮಾಡೋದು ದೊಡ್ಡ ವಿಚಾರ ಅಲ್ಲ, ತಪ್ಪು ಮಾಡೋದು ಅದನ್ನ ತಿತ್ಕೊಂಡು ಹೋಯ್ತಾರಲ್ಲ ಅದು ದೊಡ್ಡ ವಿಚಾರ ಆಯ್ತಾ? ಈಗ ಮರ್ವಾದಿಯಿಂದ ಏನು ಮಾಡಿಯೇ ಹೇಳು. ಮರ್ಯಾದೆಯಿಂದ ಅವಳ ಸವಾಸ ಬಿಟ್ಬಿಟ್ಟು ಹಾಂ ಎಡ್ತೀಯ ಅಚ್ಚುಕಟ್ಟಾಗಿ ನೋಡ್ಕೊಂಡು ಮಾಡ್ಕೊಂಡು ಹೋದಿಯೋ, ಇಲ್ಲ ಹಿಂಗೆ ಆಡ್ತಿದ್ಯಲ್ಲ ಹಿಂಗೆ ಆಡ್ತಾ ನಿಂತ್ಕೊಂಡಿಯೋ? ಮರ್ಯಾದಿಂದ ಬೊಗಳಲ್ಲ. ಓ ನಾವೇ ತಾಳು ಹೋಗ್ಲಿ, ಇವ್ನಿಗೇನೋ ಗೊತ್ತಾಯ್ಕಿಲ್ಲ ಮಟ್ಟಕ್ಕಿಲ್ಲ ಏನಾರು ಮಾಡದ ಮಟ್ಟದ ಅಂತ ನಾವಂದ್ರೆ ಭಾರಿ ಎಗ್ರಾಡ್ತಾ ಕೂತಿದ್ಯಲ್ಲ, ಏನು ನಿನ್ನ ಕತೆ ಏನಂತವ? ಏನು ಮರುವ್ಯಾಧಿಯಿಂದವ ಮಾತಾಡೋದು ಕಲಿ ನೀನು. ಓ ಒಳ್ಳೆ ಚಂದಾಗಿ ಆಡ್ತಾಳೆ, ಚಂದಾಗಿ ನಾಟಕವ. ನಿನ್ ಹೆಕ್ತಿಗೆ ಬೆಂಕಿ ಹಾಕ, ಏನು ರೋಗ ನಿಂದು, ಏನು ಬಂದಿರೋದು ನಿನಗೆ ಅಂತವ? ಓ ಹ? ತಾಳು ಎಡ್ತೀಯ ಅಚ್ಚುಕಟ್ಟಾಗಿರೋ ಹೆಡ್ತಿ ಒಳ್ಳೆಯವಳು. ಈ ಕಾಲದಲ್ಲಿ ಎಂತೆಂಥವ್ರವ್ರೆ ಗೊತ್ತಾ? ಎಂಥವ್ರವ್ರೆ ಗೊತ್ತಾ? ನೀರ್ ಮಾಡ್ರ ಕೆಲ್ಸವಾ ನೀನು ಹೆಡ್ತಿ ಮಾಡಿದ್ರೆ ಹೆಂಗಿರೋದು?
ಏನ್ ಮಾತಾಡ್ತಾ ಇದ್ದೀನಿ ನೀನು? ಏನು ಸರಿಯಾಗಿ ಮಾತಾಡ್ತಾ ಇದೀಯಾ? ತಲೆ ಸರಿಯಾಗಿದ್ದದಾ? ಇದೇನು ಹಿಂಗ್ ಮಾತಾಡ್ತಾ ಕೂತಿದ್ದೀನಿ ನೀನು?
ಉಂಕನಪ್ಪ, ಉರಿ ಬಂದ್ಬಿಡ್ತು ನಿನ್ಗೆ, ಕೆಳಗಿಂದ ಮೇಕ್ಕಂಟವ ಉರಿ ಬಂದ್ಬಿಡ್ತು ಅಲ್ವಾ? ಅದಕ್ಲ ಓ ನಿನ್ಗೊಂನ್ಯಾಯ ನಿನ್ ಹೆಡ್ತಿಗೊಂನ್ಯಾಯವಾ? ತಪ್ಪ ಯಾರು ಮಾಡೋದು ತಪ್ಪಯ್ಯ. ಅಮ್ಮ ಹೇಳಂಗೆ ತಿತ್ಕ ಕಲಿಯೋದು ಮುಖ್ಯ. ಏನ್ ಮಾಡಿ ಈಗ ಮರ್ಯಾದಿಂದ ಹೆಡ್ತಿ ನೋಡ್ಕೊಂಡಿಯೋ ಇಲ್ಲ ಏನ್ ಮಾಡಿ ಹೇಳು. ನಿಮ್ಮ ಅಪ್ಪ ಅಂತೂ ಮಚ್ಚಿಡ್ಕೊಂಡು ನಿಂತಾವ್ನೆ, ಬಿಟ್ರೆ ಸಾಕು ತುಂಡು ತುಂಡಾಗಿ ನೀನ ಉತ್ತರಿಸ್ಬಿಡ್ತಾನ ಅಷ್ಟೇಯ. ಎಲ್ಲೋ ಅಮ್ಮ ಏನೋ ಹೇಳಿದಕ್ಕೆ ಬಾಯಿ ಮುಚ್ಕೊಂಡು ನಿಂತಾವ್ರೆ, ಅಲ್ಲಿ ಮುರಿ ಕಡಿತಾರ ನೋಡಿ ಹೋಗು. ಹ ಅಲ್ಲಿ ಮುರಿ ಕಡಿತಾವ್ರೆ ನಿನ್ಗೆ. ಏನ್ ಮಾಡಿ ಸರಿಯಾಗಿ ಮರುವದಿಂದ ಹೇಳೋದ್ ಕಲಿ. ಈಗ್ಲಾರುವೆ ಬುದ್ಧಿ ಕಲ್ತ್ಕೊಂಡು ಎಡ್ತಿ ಅಚ್ಚುಕಟ್ಟಾಗಿ ನೋಡ್ಕೊಂಡು ಕೆಲಸ ಕೆಲಸ ಬತ್ಕ ಮಾಡ್ಕೊಂಡು ಅಚ್ಚುಕಟ್ಟಾಗಿ ನೋಡ್ಕೊಂಡು ಹೋಗು ಹೇಳ್ತೀಯ ಆಯ್ತಾ? ಅದು ಬಿಟ್ಬಿಟ್ಟು ನೀನು ಹಿಂಗೆ ನಿನ್ನ ಮೊಲ್ಲಗ್ರ ಆಟವ ತೋರಿಸ್ತಾ ನಿಂತ್ಕೊಂಡ್ರೆ ಚೆನ್ನಾಗಿ ಕಾಣಕ್ಕಿಲ್ಲ. ಅವ್ ಎಂತ ಕಿತ್ತೋದ್ಲ ಅವಳಿ ಅಂತ ಗೊತ್ತಿದ್ರು ಅವಳಿಂದ ಊಟನೇ ಸುತ್ತಿದ್ಯಲ್ಲ, ನೀನೆಂತ ಅಮ್ಮ ಅನ್ಗಿಟ್ಟವನ್ಲ? ಅಲ್ಲ, ನಿನಗೆ ಅಚ್ಚುಕಟ್ಟಾಗಿ ಎಲ್ಲರಿಗೂ ತಿನ್ಸಾಗಿ ನಿನಗೂ ಒಳ್ಳೊಳ್ಳೆ ಊಟ ತಿನ್ಸ್ಕೊಂಡು ಒಳ್ಳೆ ಬುದ್ಧಿ ಹೇಳ್ಕೊಂಡು ಸಾಕಿ ಸಲಿವ್ನಿ ತಾನೆ. ನಾನೇನಾದ್ರು ನಿನಗೆ ಯಾವತ್ತಾರು ಹೇಳ್ಕೊಟ್ಟಿದ್ನ? ಹೋಗಪ್ಪ ನೀನು ಅವಳಿಂದ ಊಟ ಸುತ್ತ ಬುದ್ಧಿ ಕಲಿ ಅಂತವ, ನಿನ್ನಿಂದ ನನ್ಗೆ ಹಾರಿಸ್ಬಿಟ್ಟಲ್ಲ. ಯಾವತ್ತಾರು ಹೇಳ್ಕೊಟ್ಟಿದ್ದಾರೆ ಕೆಟ್ಟ ಬುದ್ಧಿ ಕಲಿ ನೀನು ಅಂತ? ಇರಬರ ಬುದ್ಧಿ ಎಲ್ಲ ಹಾಳು ಬುದ್ಧಿ ಎಲ್ಲ ಕಲ್ತ್ಕೊಂಡು ನೀನು ಮರ್ಯಾದೆ ತೆಗೆದು ಬಿಟ್ಟಲ್ಲ. ಯಾರ ಮನೇಲಿ ನೋಡಿದ್ರು ಕಿವುಡಾಕೋ ಮನೆ ಸುದ್ದಿ, ಲಕ್ಷ್ಮಿ ಮಗನ್ ಸುದ್ದಿ, ಲಕ್ಷ್ಮಿ ದೊಡ್ಡ ಮಗನ್ ಸುದ್ದಿ. ಅದು ಏನದ್ ಚಂದ, ಅದು ಯಾವ ಚಂದಗಿರೋದು ಅಂತವ? ಮರ್ಯಾದಿಂದ ನೆಟ್ವಾಗ ನೆರವಾಗ ಕಲಿ. ನಾವು ಒಳ್ಳೆ ಮಾತಿಂದ ಹೇಳ್ತಾವಿ, ಅರ್ಥ ಮಾಡ್ಕೊಳಿದ್ರೆ ಮಾಡ್ಕೊ, ಇಲ್ಲ ಅಂದ್ರೆ ಇಲ್ಲ ಅಷ್ಟೇ. ನೀನ್ ಹೇಳ್ತಿ ಅಯ್ಯ ಆಯ್ಕಿಲ್ಲ ಇವಳ ಜೊತೆ ಇವನ್ ಜೊತೆಗೆ ಆಡಕ್ಕೆ ತಾಳಿ ಕೊಟ್ಬಿಟ್ಟು ಹೋಯ್ತೀನಿ ಅಂತ ನಿಂತವಳೆ. ಅವಳಿಗೆ ನೀನು ಹಣೆ ಬರ ಬಂದಿಲ್ಲ ನಿನ್ ಜೊತೆಗೆ ಹಿಂಗೆ ಹಾಡ್ಕೊಂಡು ಮಾಡ್ಕೊಂಡು ನಿಂತ್ಕೊಳಕ್ಕೆ.
ಏನೋ ನಾವು ಹೇಳಿವಲ್ಲ, ನಮ್ಗೊಂದು ಮಾತಿಗೆ ಮರ್ಯಾದೆ ಕೊಟ್ಕೊಂಡು ಅವಳೆ ನೆಟ್ವಾಗ ನ್ಯಾರವಾಗೆ ಇದ್ರೆ ಇರು, ಇಲ್ಲ ಅಂದ್ರೆ ಮುಚ್ಕೊಂಡು ಖಾಲಿ ಮಾಡು ಜಾಗವ. ಹ್ಞೂ ಖಾಲಿ ಮಾಡ್ಲ. ಏನೋ ಅವಳು ತಳು ಗಂಡ ಅಂತ ಸೌರ್ಸ್ಕೊಂಡವಳೆ, ಬೇರೆಯವರಾಗಿರೋ ಎಷ್ಟೊತ್ತಿಗೆ ನಿನ್ನ ಸರಿಯಾದ ಕೆಲಸ ಮಾಡೋಳು. ಅದೇ ಆ ಮೀನ ಇದ್ದಿದ್ರೆ ಕಿತ್ತಿ ಕೈ ಕೊಟ್ಟಿರೋಳು ಅಂತ ಆಗಿರ್ತದೆ ಅನ್ಕತೀನಿ. ಹಾ ಏನು ಏನು ಬಾರಿ ಆಡ್ತಾ ಕೂತಿದ್ದೀನಿ ನೀನು? ಬಾರಿಯ ಸುಮ್ಮನೆ ನೆಟ್ವಾಗ ನೇರವಾಗಿ ಬುದ್ಧಿ ಕಲ್ತ್ಕೊಂಡು ಹೋಗು ನೀನು. ಎಡ್ತಿಯ ಮರ್ಯಾದಿಂದ ನೋಡ್ಕೊಂಡು ನೀನು. ಏನ್ ನೀ ಅವಳು ಹೇಳವಳೆ, ಅವ್ರು ಬೇಡ ಅಂದ್ರೆ ನಾನು ಅವತ್ತೇ ಇರಕ್ಕಿಲ್ಲ, ನಾನು ಹೊಂಟೋಯ್ತೀನಿ, ತಾಳಿ ಕೊಟ್ಬಿಟ್ಟು ಹೊಂಟೋಯ್ತೀನಿ, ಏಳ್ಸ್ಬಿಡಿ ಅವಳು ಬೇಡ ನನಗೆ ರತ್ನಿ ಬೇಡ ಅಂತ ಅನ್ನಕ್ಕೆ ಅಂತ. ಅವ್ರ ಅಪ್ಪನ ಮನೇದು ಏನೇನಿದೆ ತಗೊಂಡು ಅವಳ ಪಾಲಿ ಏನೇನು ಬೇಕು ಎಲ್ಲ ತಗೊಂಡು ಅವಳು ಹೋಗ್ಲಿ ಅಷ್ಟೇ, ಏನೇನೂ ಇಲ್ಲ. ನಿನ್ನ ನಂಬ್ಕೊಂಡವಳು ಬಂದಿರೋದು ಕಣವ, ಏನೋ ನಮ್ನೆಲ್ಲವ ಇಟ್ಟಿಲಿರೋರ್ನೆಲ್ಲ ನಂಬ್ಕೊಂಡು ಬಂದಿಲ್ಲ ಅವಳು. ನಿನ್ಗೆ ಏನು ನೋಡ್ಕೊಳಕ್ಕಾಗ್ಲಿಲ್ಲ ಅಂದ್ರೆ ನಮ್ಗೇನು ಹಣೆ ಬರ ಬಂದಿದ್ದದ ನೀನು ಎಡ್ತಿನ ಇಸ್ಕೊಳಕ್ಕೆ, ನಮ್ಮ ಹೊಟ್ಟಿಲ್ ನೋಡ್ಕೊಳಕ್ಕೆ? ದೊಡ್ಡ ಗಂಡ್ಸಾಗಿಲ್ವಾ? ಎಡ್ತಿ ಸಾಕಷ್ಟು ಇಲ್ವಾ ನಿನ್ಗೆ? ಹೋಗಿ ಅವ್ರಿಗೆ ಸೀರೆ ಉಡ್ಸ್ತಿದಿ, ಒಡವೆ ತೋರಿಸ್ತಿದಿ, ದಿನ ಹೆಡ್ತಿಗೆ ಒಂದು ನಾಲ್ಕು ಹೊತ್ತು ಊಟ ತಂದಾಕು, ಒಂದು ಮೂರೊತ್ತು ಯಾರ ಮೇಲೆ ಒಂದೊತ್ತು ತಂದಾಕು ನೀನು. ಕಷ್ಟಪಟ್ಟು ಗೈದ್ಬಿಟ್ಟು ಅದೆಲ್ಲ ಹಾಕಿಲ್ಲ. ಕಂಡವ್ರ ಹೆಡ್ತಿಗೆ ಸೀರೆ ಉಡ್ಸೋ ಬುದ್ಧಿ ನಿಮ್ದೆಲ್ಲವ. ಹ್ಞೂ ನೆಟ್ವಾಗ ನೇರವಾಗಿರೋ ಬುದ್ಧಿಯಾ? ಕಂಡವ್ರ ಹೆಡ್ತಿಗೆ ಸೀರೆ ಉಡ್ಸೋ ಬುದ್ಧಿ ಏನ್ ಮಾಡಿರಿ? ಏನ್ ಬಿಟ್ಟಿರ ನಿಮ್ ಹಾಳಾದ ಬುದ್ಧಿಯಾ? ಏಯ್ ಲಕ್ಷ್ಮಿ, ನೀನ್ ಮಾತಾಡ್ಬೇಡ, ಸುಮ್ಮನಿರು. ಲ ಈಗೇನ್ಲ ಕೊನೆ ನಿರ್ಧಾರ ಏನ್ ಮಾಡಿಯೇ? ಈಗ ನೀನ್ ಹೆಡ್ತೀಯ ಮರ್ಯಾದಿಂದ ನೆಟ್ಟ ನೇರವಾಗಿ ನೋಡ್ಕೊಂಡಿಯಾ ಇಲ್ಲ ಅವಳ ಅಪ್ಪನ ಮನೆಗೆ ಹೋಗ್ಲಾ? ಹೇಳ್ಬಿಡು ಹೋಗು, ನನ್ಗೆ ಆಯ್ಕಿಲ್ಲ, ಅವಳನ್ನ ನೋಡ್ಕೊಳಕ್ ಆಯ್ಕಿಲ್ಲ, ನನ್ ಗಂಡ್ಸಲ್ಲ, ನಂಗೆ ಅವಳನ್ನ ಸಾಕಕ್ಕಾಯ್ಕಿಲ್ಲ ಅಂತ ಹೇಳ್ಬಿಡು. ಅವಳು ಇರಕ್ಕಿಲ್ವಂತೆ, ಓದಾಳಂತೆ. ಅದಕ್ಕೆ ಕಾಯ್ಕ ಕೂತಾವಳೆ, ಬಟ್ಟೆ ಬರಿನೆಲ್ಲವ ತುಂಬ್ಕೊಂಡು ಪಂಕೊಂಡು ರೆಡಿ ಮಾಡ್ಕೊ ಕೂತಾವಳೆ. ಆಮೇಲೆ ನೀನು ಇಲ್ಲಿ ಇರಕ್ಕಿಲ್ಲ, ಇರಂಗಿಲ್ಲ, ಕಡ್ದು ಐತೆ ಇರ್ಬೇಕು. ನಿನ್ನ ಹೆಡ್ತಿ ಇಲ್ದಿರೋದ್ಮ್ಯಾಕೆ ನೀನೇನ್ ಮಾಡಕ್ಕಿಲ್ಲಿದೀಯೇ? ಹಾ ಏನ್ ಮಾಡಕ್ ನೀನ್ ಇರ್ಸ್ಕೊಳ್ಳೋದು? ನೀನು ಇರಂಗಿಲ್ಲ ನೋಡು, ಏನ್ ಮಾಡಿಯೇ?
ಏ ಸರಿ ಕತ್ ಬಿಡಮ್ಮ, ಸರಿ ಕತ್ ಬಿಡು.
ಏನು ಏನ್ ಸರಿ ಕತ್ ಬಿಡು? ಎತ್ತಾಗ ಮಾತಾಡ್ತಿದ್ದೀನಿ ನೀನು, ಇಲ್ಲ ಬಿಟ್ಬಿಡ್ತೀನಿ ಅಂತ ಇದೆಯಾ, ಇಲ್ಲ ಬುಡಕಿಲ್ಲ ಅಂತ ಇದೀಯಾ? ಸರಿ ಕತ್ ಬಿಡು ಅಂದ್ರೆ ನಾವ್ ಹೆಂಗ ಅರ್ಥ ಮಾಡ್ಕೋಬೇಕು? ಏನಮ್ಮಿ ಲಕ್ಷ್ಮಿ, ಅರ್ಥ ಆಯ್ತಾ? ಇಲ್ಲ ಕಣತೆ. ಅಲ್ಲ ಕಣ್ಲ, ಇಲ್ಲ ರಮೇಶ, ಹಂಗಂದ್ರೆ ಏನರ್ಥ? ಇಲ್ಲ ಕಟ್ಕೋತೀನಿ ಅಂತವ, ಇಲ್ಲ ಬಿಟ್ಬಿಡ್ತೀನಿ ಅಂತವ?
ಏ ಸರಿ ಬಿಡು, ಇನ್ನು ಮುಂದಕ್ಕೆ ಚೆನ್ನಾಗಿ ನೋಡ್ಕೊತೀನಿ. ಆಗಿದ್ದಾಯ್ತು ಕತೆ.
ನೋಡು, ಯಜಮಾನ್ರೆಲ್ಲ ಹೇಳವ್ರೆ, ದೊಡ್ಡವರೆಲ್ಲ ನಿಂತ್ಕೊಂಡು ಎಲ್ಲನೂ ಮಾತಾಡವ್ರೆ ಆಯ್ತಾ? ಅವ್ರ ಮರ್ಯಾದಿನ ಹಾಳು ಮಾಡಬೇಡ. ಅವ್ರು ಬಂದು ಮರ್ಯಾದೆ ಕೊಟ್ಟು ನ್ಯಾಯ ತೀರ್ಮಾನ ಎಲ್ಲ ಮಾಡವ್ರೆ. ಅವ್ರ ಸವಾಸಕ್ಕೆ ಹೋಗ್ಬೇಡ, ಅವ್ರ ಸುದ್ದಿಗೆ ಹೋಗ್ಬೇಡ, ಮತ್ತೊಂದಕ್ಕೆ ಹೋಗ್ಬೇಡ, ಮಗ್ದೊಂದಕ್ಕೆ ಹೋಗ್ಬೇಡ ಅಂತ ಎಲ್ಲನೂ ಹೇಳವ್ರೆ. ನೀನು ಅವ್ರ ಮಾತಿಗೆ ಮರ್ಯಾದೆ ಕೊಟ್ಟು ಬೆಲೆ ಕೊಟ್ಟು ಎಡ್ತೀಯ ಮರ್ವಾದಿಂದ ಹಚ್ಕೊಟ್ಟಂಗೆ ನೋಡ್ಕೊಳತ್ ಕಲಿ. ಇಲ್ಲ ಕಟ್ ಮಾಡ್ಬಿಡ್ತೀನಿ ಮಗನೇ, ದರದ ನನ್ನ ಹಾಡ್ಕಳ್ನೆ. ಏನು ಏನಂಗ ಅಂದ ತಕ್ಷಣವ ಏನು ನಮ್ಮ ಅಮ್ಮ ಏನು ಬಿಟ್ಬಿಡು ಅಂದ ತಕ್ಷಣವ ಎಡ್ತಿ ಬಿಟ್ಬಿಡು ನಿಂತ್ಕೊ ಅಂತಂದೇನಾ? ನಿನಗೆಲ್ಲ ಕಣಪ್ಪ ಮರ್ಯಾದೆ ಹೋಗೋದು. ಮಧ್ಯದಲ್ಲಿ ನಾವು ಎಣ್ಣ ತೋರಿಸಿ ಮದುವೆ ಮಾಡ್ಸಿವಲ್ಲಪ್ಪ, ನಮ್ಗದು ಮರ್ಯಾದೆ ಹೋಗೋದು. ಏನು ಇಡ್ತೀಯ ಏನು ನಮ್ಮಮ್ಮ ಬಿಟ್ಬಿಡು ಅಂತವಳೆ, ಇದೇ ಸಿಕ್ಕಿದ್ದೆ ಒಂದು ಚಾನ್ಸು ಬಿಟ್ಬಿಡೋದ ಅನ್ಕೊಂಡು ಯೋಚನೆ ಮಾಡಿಯೋ. ನಾವು ಸುಮ್ಮನೆ ಹಂಗ ಅಂದಿದ್ದು ಹೆಂಗ್ ನೋಡ್ಕೊಂಡಿಯೇ ಮರ್ಯಾದಿಂದ ಹೇಳು ನೀನು ಇಡ್ತೀಯ?
ನೀನು ಇರ್ತೀಯ ಸಾಕಾದ್ರೆ ಸಾಕು, ಬಿಡಕ್ಕಾದ್ರೆ ಬಿಡು, ಅದನ್ನೆಲ್ಲ ನಾವು ಕೇಳಲ್ಲ. ಅವಳಿಗೆ ಸರಿಯಾಗಿ ಒಟ್ಟಿಗೆ ಬಟ್ಕೆ ಕೊಟ್ಟು ಮರ್ಯಾದೆಯಿಂದ ನೋಡ್ಕೊಳಕ್ ಕಲಿ ನೀನು.
ಸರಿ ಕತ್ ಬಿಡಮ್ಮ, ನೋಡ್ಕೊತೀನಿ. ಇಷ್ಟು ಹೇಳಿದ್ಮೇಲೆ ಬಿಡು, ಏನೋ ಮೀನು ಸುದ್ದಿ ಗಿದ್ದಿಗೆ ಹೋಯ್ಕಿಲ್ಲ, ನನ್ನ ಪಾಠ ನಾನು ಇದ್ಬಿಡ್ತೀನಿ ಸುಮ್ಮನೆ. ಅವಳ ಸುದ್ದಿಯ ಅವಳ ಸವಾಸ ಹೋಗಿ ಅವಳ ಸುದ್ದಿಗೆ ಹೋಗ್ಬಿಟ್ಟು ಜೀವನ ಎಲ್ಲ ಹಾಳಾಗೋಯ್ತು. ಇನ್ಮೇಲೆ ನನ್ನ ಪಾಡಿಗೆ ನಾನು ಇದ್ಬಿಡ್ತೀನಿ, ಅವಳ ಸುದ್ದಿಗೆ ಹೋಯ್ಕಿಲ್ಲ, ಅವಳ ತಂಟೆಗೆ ಹೋಯ್ಕಿಲ್ಲ. ನೀವೇನು ತಲೆ ಕೆಡ್ಸ್ಕೊಬೇಡಿ ಬಿಡಿ. ಇನ್ನು ಅವಳು ಸಂತೆ ಅವಳ ಸುದ್ದಿಗೆ ನಾನು ಒಯ್ಕಿಲ್ಲ ಕತೆ. ಭಾರಿ ಅನ್ಯಾಯ ಮಾಡ್ಬಿಟ್ಟಿನಿ ಕತೆ ರತ್ನಿಗುವೆ.
ಇಲ್ಲ ನಾವ್ ಇವಿ ಅನ್ಬಿಟ್ಟು ಅವಳ ಜೊತೆಗೆ ಇದ್ದು ಇದ್ದು ನಾಟಕ ಕಲ್ತ್ಕೊಂಡು ಮಾತಾಡ್ತಾ ಇದೀಯೋ ಇಲ್ಲ ಮನ್ಸ್ಫೂರ್ತಿ ಮಾತಾಡ್ತಾ ಇದೀಯೋ? ಓ ನಿನ್ನ ನಂಬಕ್ಕಾಕಿಲ್ಲ. ರತ್ನಿ, ರತ್ನಿ ಅಮ್ಮ ಹೇಳಿ ಬಾಯಲ್ಲಿ, ನಿನ್ ಗಂಡ ಏನೋ ಹೇಳ್ತಾನೆ ಕೇಳಿಸ್ಕೊ. ಅಯ್ಯೋ ಇಷ್ಟ ಇಲ್ಲದವ್ರ ಜೊತೆಗೆ ಏನಮ್ಮ ಮಾತು? ಏನ್ ಮಾತು ಹೇಳಿ ಇಷ್ಟ ಇಲ್ಲದವ್ರ ಜೊತೆಗೆ? ಅದೇನೋ ನೀವೇ ಕೇಳ್ಕೊಂಡು ನೀವೇ ಇರಿ.
ಇಲ್ಲ ಕತೆ ರತ್ನಿ, ಬೇಜಾರು ಮಾಡ್ಕೋಬೇಡ. ಇನ್ನೊಂದ್ಸಲಿ ಏನೋ ಮಾಡೋಕ್ಕಿಲ್ಲ, ಹಂಗೇನೋ ಆಡೋಕ್ಕಿಲ್ಲ, ಏನೋ ತಪ್ಪಾಯ್ತು ತಿತ್ಕೊಂಡು ಹೋಯ್ತೀನಿ ಬಿಡು. ಅಚ್ಚುಕಟ್ಟಾಗಿ ನೋಡ್ಕೊತೀನಿ. ಇನ್ಮೇಲಿಂದ ಕೆಲ್ಸಕ್ಕೆ ಹೋಗ್ಬಿಟ್ಟು ಅಚ್ಚುಕಟ್ಟಾಗಿ ನೋಡ್ಕೊತೀನಿ. ಅಮ್ಮ, ಮೀನಾ ದುಡ್ಡು ಪಡ್ಡು ಏನೋ ಕೊಟ್ಟವಳಲ್ಲ, ಅದ ಸಾಲ ತೀರ್ಸ್ಕೊಡೋದ.
ಅದೆಲ್ಲಿ ಸಾಲ ತೀರೋದು? ಅವಳು ಕೊಟ್ಟಿರೋದು ನೋಡ್ರಿ ಎಂಬತ್ತು ಸಾವಿರ, ಇನ್ನು ನಲ್ವತ್ತು, ಇನ್ನುವೇ ಇನ್ನೂ ಅರ್ಧಕ್ಕೆ ಅರ್ಧ ಕೊಡಬೇಕು. ಇನ್ನುವೇ ಸಾಲ ನೋಡ್ರಿ ಎರಡೂವರೆ ಲಕ್ಷ ಅದೇ. ಅದ್ರ ಬಗ್ಗೆ ನೀನ್ ಯಾಕೆ ತಲೆ ಕೆಡಿಸ್ಕೊಂಡಿ? ಸಾಲ ಮಾಡಿದ್ರೆ ಅವನಿಗೆ ತೀರ್ಸೋದು ಗೊತ್ತಿಲ್ವಾ? ಅವ್ನು ತೀರ್ಸ್ಕೊತಾನೆ, ಹೇಳದ್ ಕೇಳು ನೀನು. ಸರಿ ಅದೇನೋ ಕೇಳಿ ನೋಡು. ನೀನ್ ಹೆಡ್ತಿ ಬಂದವಳೆ, ಅದೇನು ಹೇಳ್ಬೇಕೋ ಏನು ಮಾಡ್ಬೇಕೋ ನೀವು ನೀವೇ ತೀರ್ಮಾನ ಮಾಡ್ಕೊಳ್ರಪ್ಪ. ರತ್ನಿ ಲೇ ರಮೇಶ, ನಿಮ್ಮ ಇಷ್ಟ ಕಣ್ರಪ್ಪ, ಏನಾರು ಮಾಡ್ಕೊಳ್ಳಿ, ಏನಾರು ವೇ ಮಟ್ಕೊಳ್ಳಿ, ನನಗದು ಗೊತ್ತಿಲ್ಲ ಆಯ್ತಾ? ಏನಾರು ಮಾಡ್ಕೊಳ್ಳಿ, ನಾನು ಹಾಡಕ್ಕಾಯ್ತಿಲ್ಲ ನಿಮ್ಮ ಜೊತೆ. ಇವತ್ತು ಕಿತ್ತಾಡ್ತಿದ್ದೀರಿ, ನಾಳೆಗೆ ಸರಿ ಆಯ್ತಿದ್ದೀರಿ, ನಾಳೆಗೆ ಸರಿಯಾಗಿದೆ, ಆಚೆ ಕಿತ್ತಾಡ್ತಿದ್ದೀರಿ. ದಿನ ಹಿಂಗೆ ನಿಂತ್ಕೊಂಡು ನಿಮ್ಮ ಜೊತೆ ನ್ಯಾಯ ತೀರ್ಮಾನ ಮಾಡ್ಕೊಳಕ್ ಆಯ್ತಿಲ್ಲ. ನಮಗೂ ಕೆಲಸ ಬದುಕು ಅವೇ. ಕೊನೆ ಮಾತು ಏನಪ್ಪ ಲವ್, ಏನು ಮಾಡಿಯೇ?
ಸರಿ ಬಿಡಮ್ಮ, ನೋಡ್ಕೊತೀನಿ ಕತ್ ಬಿಡು ಅಚ್ಚುಕಟ್ಟಾಗಿ. ಈಗ ಆಗಿದ್ದಾಯ್ತು, ನಾನೇ ಕೆಲ್ಸ ಗಿಲ್ಸಕ್ಕೆ ಹೋಗಿ ಸಾಮ್ಗೆ ಮನೆಲ್ಲ ನಾನೇ ತಂದಾಕ್ತೀನಿ. ಅಚ್ಚುಕಟ್ಟಾಗಿ ನೋಡ್ಕೊತೀನಿ ಕತ್ ಬಿಡು, ಸಾಲ ನಾನೇ ತೀರ್ಸ್ಕೊತೀನಿ. ಎತ್ತಾಗೂ ತಲೆ ಕೆಡಿಸ್ಕೊಬೇಡ ಅಂತ ಹೇಳು ಅವಳಿಗೆ.
ಅಲ್ಲ ನಾವೇನ್ ಮಾಡಕ್ ಹೇಳೋದು? ನಿನ್ ಹೆಡ್ತಿ ನೀನ್ ಹೇಳ್ಕೋ. ಓ ಮಧ್ಯದಲ್ಲೇನೋ ನಮ್ ನಿಲ್ಸ್ಬಿಟ್ಟು ಏನು ಏನ್ ನಿನ್ ಕತೆ? ಏನ್ ರತ್ನಿ? ಅಯ್ಯೋ ಹೇಳಮ್ಮ, ಇನ್ನೇನ್ ಹೇಳೋರು ಕೇಳು. ನಾವೇನು ಹೇಳೋದು ಕೇಳೋದು ಇಲ್ಲ, ಇಲ್ಲಿ ಮಧ್ಯದಲ್ಲಿ ನಮ್ದಿಲ್ಲ ಕಣಪ್ಪ. ಏನೇನ್ ಮಾತಾಡ್ಕೋಬೇಕು ನೀವು ಮಾತಾಡ್ಕೊಳ್ಳಿ, ಇಲ್ಲಿ ಮಧ್ಯದಲ್ಲಿ ಏನು ನಾವು ನಿಂತ್ಕೊಳಂಗಿಲ್ಲ.
ಬಿಡು ರತ್ನಿ, ತಲೆ ಕೆಡಿಸ್ಕೊಬೇಡ, ಅಚ್ಚುಕಟ್ಟಾಗಿ ನೋಡ್ಕೊ ಹೋಯ್ತೀನಿ. ಸಾಮ್ಗೆ ಮನೆಲ್ಲ ನಾನೇ ತಂದಾಕ್ತೀನಿ, ನಾನೇ ಮಾಡ್ತೀನಿ ಬಿಡು.
ಅಲ್ಲ ಕಣಮ್ಮ, ಇದೊಳೆ ಚೆನ್ನಾಗದೆ ಕಣ್ ತಕೊಳ್ಳಿ. ಸಾಮಾನೇನು ಬೇಕಾದ್ರೆ ನಮ್ಮ ಅಪ್ಪ ಅಮ್ಮವರು ತಂದಾಕ್ತಾರೆ, ಅಡ್ಗೆಗೇನು ಊಟಕ್ಕೇನೋ ಅವರು ತಂದಾಕ್ತಾರೆ ಕಣಮ್ಮ, ಅವರು ತಂದಾಕ್ತಾರೆ. ಬರೀ ಊಟಕ್ಕೆ ಉಣ್ಣಕ್ಕೆ ತಿನ್ನಕ್ಕೆಲ್ಲ ಆದ್ರೆ ಬರೀ ಉಣ್ಣಕ್ಕೆ ತಿನ್ನಕ್ಕೆ ನಾನು ಬೇಲಿ ಬಿಕ್ಸ್ದವಳಮ್ಮ, ಬಿಕ್ಸೆ ಬೆಳ್ಕೊಂಡು ತಿನ್ಕೊಂಡು ನಿಂತ್ಕೊಂಡಿರಕ್ಕೆ ಅಚ್ಚುಕಟ್ಟಾಗಿ ನೋಡ್ಕೋಬೇಕು ಕಣಮ್ಮ.
ಸರಿ ಕತ್ ಬಿಡು, ನಾನು ಅಚ್ಚುಕಟ್ಟಾಗಿ ನೋಡ್ಕೊತೀನಿ.
ಅಮ್ಮ ಹೇಳಿ, ಅವ್ಳು ಸವಾಸಕ್ಕೆ ಸುದ್ದಿಗೆ ಹೋಗಂಗಿಲ್ಲ ಅಂತವ. ನಾನು ಸುದ್ದಿಗಿದ್ದಿಗೆ ಹೋದ್ರೆ ಅಮ್ಮ ಬೇಕಾದ್ರೆ ನನ್ಗೆ ಏನೇನು ಕೊಡ್ಬೇಕು ಕೊಟ್ಬಿಟ್ಟು ನಾನು ಕಳಿಸ್ಬಿಡಿ, ಬೇಕಾದ್ರೆ ತಾಲಿ ಕೊಟ್ಬಿಟ್ಟು ಹೋಗಕ್ಕೂ ಏನೋ ರೆಡಿ ಆಗಿ ಕತೆ.
ಇಲ್ಲ ಕತೆ, ಹಂಗೆಲ್ಲ ಅನ್ಬೇಡ, ತಪ್ಪಾಯ್ತು ನಂದಯ್ಯ.
ಮುಂದುವರಿಯುವುದು. ಹಂಗೆ ವಿಡಿಯೋ ಹಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಲೈಫಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಡಿ. ಬರದ ಮತ್ತೆ.